Vasavi hospital ವಿಚಾರವಾಗಿ ನಾನು ನಾಲ್ಕು ಮಾತಾಡಬೇಕು ಅಂದರೆ, ಇದರ ಒಂದು ಶುರುವಾದಾಗಲಿಂದ ನನಗೆ ಸಂಬಂಧ ಇರೋದರಿಂದ ಕೆಲವು ವಿಚಾರಗಳನ್ನ ನಾನು ಹೇಳ್ಬೋದು ಅಂತ ಕಾಣಿಸುತ್ತೆ. ಅಂದರೆ ಗೌರ್ಮೆಂಟಿಂದ ನಮಗೆ ಅಲಾಟ್ಮೆಂಟ್ ಆದಮೇಲೆ ಈ ಅಲಾಟ್ಮೆಂಟ್ನಲ್ಲಿ ಈ ಏರಿಯಾದಲ್ಲಿ ನಾವು ಆಸ್ಪತ್ರೆ ಕಟ್ಟಬೇಕು ಅಂತ ನಿರ್ಧಾರ ಮಾಡಿಕೊಂಡ್ವಿ. ಆ ನಿರ್ಧಾರ ಆದಮೇಲೆ ನಾವು ಈ ಪ್ಲ್ಯಾನೆಲ್ಲ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಇಲ್ಲಿ ಒಂದು ಪಾಯ ತೋಡಿ ಬಿಲ್ಡಿಂಗ್ ಕಟ್ಟೋಣ ಅಂತ ಶುರು ಮಾಡಿದ್ವಿ. ಆ ಶುರು ಮಾಡಿದಾಗ ಪಾಯ ನಾವು ತೋಡೋದು ತೋಡ್ತಾ ಇದ್ವಿ. ತೋಡಿದಾಗ ನೆಕ್ಸ್ಟ್ ಡೇ ಮಾರ್ನಿಂಗ್ ಬಂದರೆ ಪಾಯ ತುಂಬ ಮಣ್ಣು ತುಂಬಿರೋರು. ಹೇಗೆ ಬರುತ್ತೆ, ನಾವು ಎಲ್ಲ ನೆನ್ನೆ ಎಲ್ಲ ತೆಗೆದು ಹಾಕಿದ್ವಿ, ತಿರುಗಿ ಮಣ್ಣು ತುಂಬಿದೆಯಲ್ಲ ಅಂತ ನೋಡೋಣ, ಇನ್ನೊಂದು ದಿವಸ ನೋಡೋಣ ಅಂತಂದು ಅದೇ ಥರ ಇದ್ವಿ. ಆವತ್ತಿನ ನೋಡಿದ್ರೆ ಲಾರಿಯಲ್ಲಿ ತೊಗೊಂಬಂದು ಆಚೆ ಕಡೆಯಿಂದ ಅನ್ಲೋಡ್ ಮಾಡ್ತಾಯಿದ್ದ. ಏನಪ್ಪ ನೀನು, ನಾವು ನಾವು ಪಾಯ ತೋಡಿದ್ರೆ ನೀವು ಅನ್ಲೋಡ್ ಮಾಡ್ತಾಯಿದ್ದೀರಿ ಅಂತಂದರೆ, ನನಗೆ ಗೊತ್ತಿಲ್ಲ ಸರ್, ನನಗೇನಿದ್ರು ನಾ ಪೊಲಿಟಿಕಲ್ಲಾಗಿ ನನಗೆ ಹೇಳಿದ್ದಾರೆ, ಇಲ್ಲ ಅನ್ಲೋಡ್ ಮಾಡ್ಕೊಂಬಿಡು ಅಂತಂದು ಮಾಡ್ತಾಯಿದ್ದೀನಿ ಅಂತಂದು. ಆಮೇಲೆ ಪೊಲಿಟಿಕಲ್ಲಾಗಿ ಯಾರು ಹೇಳ್ತಾಯಿದ್ರು ಅವ್ರನ್ನ ಹೋಗಿ ಮೀಟ್ ಮಾಡಿದ್ಮೇಲೆ, ಹೌದಾ ನೀವು ಮಾಡ್ತಾಯಿದ್ದೀರಾ, ಒಳ್ಳೆ ಕೆಲಸ ಮಾಡಿ ಮಾಡಿ, ನಾನು ಅದನ್ನು ಇನ್ನು ಮುಂದಕ್ಕೆ ಹಾಕದೇ ಇರೋ ಹಂಗೆ ನೋಡ್ಕೊತೀನಿ ಅಂತಂದರು. ಅಂದರೆ ಆವತ್ತಿನ ಕಾಲದಿಂದಲೂ ಸುಬ್ಬರಾಜ್ ಅವರು, ನಾನು ಮತ್ತು ಇನ್ನು ಕೆಲವರೆಲ್ಲ ನಾಲ್ಕೈದು ಜನ ಸೇರಿಕೊಂಡು ಈ ಆಸ್ಪತ್ರೆಗೆ ಅಸ್ತಿವಾರದಿಂದ ಮೇಲಿನವರೆಗೂ ಕಟ್ತಾ ಹೋದ್ವಿ. ಮೇ ಪಕ್ಕದಲ್ಲಿ ದೊಡ್ಡ ಮೋರಿ ಇದೆ. ಆ ಮೋರಿಯಲ್ಲಿ ನೀರು ಹೋಗ್ತಾ ಇರಲಿಲ್ಲ ಸರಿಯಾಗಿ. ಆ ನೀರು ಹೋಗದೇ ಇರೋಕ್ಕೋಸ್ಕರ ನಾವೇ ಆ ಮೋರಿಗೋಸ್ಕರ ಬೇಕಾದಷ್ಟು ಅನಾನು ಅನಾನುಕೂಲಗಳನ್ನ ತೆಗೆದಾಕ್ಬಿಟ್ಟು ದೊಡ್ಡ ಮೋರಿಗೆಲ್ಲ ರಿಪೇರಿ ಮಾಡಿಸಿ ನೀರು ಇಲ್ಲಿಂದ ಅಲ್ಲಿವರೆಗೂ ಎಲ್ಲಿ ನಿಲ್ಲಬಾರ್ದು, ಏಕೆಂದರೆ ಆಸ್ಪತ್ರೆ ಬಂದಾಗ ಸುತ್ತಮುತ್ತ ಸ್ವಚ್ಛವಾಗಿರಬೇಕು ಅಂತಂದು ಆ ಒಂದು ಕಾರಣದಿಂದ ಅದನ್ನೆಲ್ಲ ನಾವು ಕ್ಲೀನ್ ಮಾಡಿಸಿ ಅದನ್ನು ಮೋರಿಯಲ್ಲಿ ನೀರು ಕ ಸಲೀಸಾಗಿ ಹೋಗೋದಕ್ಕೆ ಪ ಆ ಕಲ್ಲುಗಳು ಗಿಲ್ಲುಗಳ ಕಾರ್ಪೊರೇಷನ್ ಮಾಡುವ ಕೆಲಸಗಳೆಲ್ಲ ನಾವೇ ಮಾಡಿಸಿ ನಮ್ಮ ಕೈಯಿಂದ ಶುರು ಮಾಡಿದ್ವಿ.
Okay okay sir, thank you sir.
ಇದು ಬಂದು building ಕಟ್ಟೋದಕ್ಕೆ ಶುರು ಮಾಡಿದ್ಮೇಲೆ ಮತ್ತು ಒಂದಲ್ಲ ಒಂದು ಯಾವುದಾದ್ರೂ ಒಂದು ತಾಪತ್ರಯ ಬರ್ತಾನೆ ಇರ್ತಿತ್ತು.
Sir
ಆದರೆ ಅಷ್ಟಾದರೂ ಕೂಡ ನಮ್ಮ ಟ್ರಸ್ಟಿಗಳ ಪ್ರಕಾರ ಅವರ ಒಂದು ಸಪೋರ್ಟಿಂದ ನಾವು ಈ ಹಾಸ್ಪಿಟ್ಲನ್ನ ಸಣ್ಣದಾಗಿ ಶುರು ಮಾಡಿದ್ವಿ. ಇದು ಮಾಡಿದ್ರಿಂದ ಜನಗಳಿಗೆ ಅನುಕೂಲ ಆಗ್ತಾಯಿದೆ.
thank you sir.
ಇದು ನಮ್ಮ ಕಮ್ಯುನಿಟಿಯಿಂದ ಸಮಾಜಕ್ಕೆ ಮಾಡಿರುವಂತಹ ಒಂದು
ಸೇವೆ.
ಸೇವಾ ಕಾರ್ಯಕ್ರಮ ಅಂತಂದರೆ ತಪ್ಪಾಗಲ್ಲ.
Thank you sir.
Okay sir, thank you sir.
ನನ್ನ ಹೆಸರು ಕೆ ಜಿ ಸುಬ್ಬರಾಮ ಶೆಟ್ಟಿ ಅಂತ, ಕೊಮರ್ಲಾ ಗ್ರೂಪ್ನ ಪ್ರೆಸಿಡೆಂಟ್ ಆಗಿದ್ದೀನಿ, ಚೇರ್ಮನ್ ಆಗಿದ್ದೀನಿ.
ಹಾಂ.